ಆಯಮ್ಮ ನನ್ನ ಕೂಡ ಬರ್ಬೇಕಂದ್ರೆ ಮಂಜು ಸುಸ್ತು ಪಾಪ. ಆಯಮ್ಮನ ಯಾವಾಗ ಲಾಸ್ಟಾಗಿ ನಿಂತಿರ್ತಾಳೆ ಆಯಮ್ಮನ ಫೋಟೋ.
ಸಹ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಆ, ರಾಷ್ಟ್ರೀಯ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆಯನ್ನು ಈ ದಿನ ಕಾನೂನು ಸೇವಾ ಪ್ರಾಧಿಕಾರ, ಮಹಾವೀರ್ ಜೈನ್ ಕಾಲೇಜ್, ಅದೇ ರೀತಿ ಕೆ ಜಿ ಎಫ್ನ ಪ್ರಥಮ ದರ್ಜೆ ಕಾನೂನು ಕಾಲೇಜು ಮತ್ತು ವಕೀಲ ಸಂಘ ಎಲ್ಲರ ವತಿಯಿಂದ ವಿಶ್ವ ತಂಬಾಕು ದಿನಾಚರಣೆ ಈ ಒಂದು ಆ, ಜಾಥಾವನ್ನು ಹಮ್ಮಿಕೊಂಡು ಈ ದಿನ ಸೂರಜ್ಮಲ್ ಸರ್ಕಲ್ನಲ್ಲಿ ನಾವೊಂದು ಆ, ಮಾನವ ಸರಪಳಿಯನ್ನು ನಿರ್ಮಿಸಿ ಈ ಒಂದು ವಿರೋಧಿ ದಿನಾಚರಣೆಯನ್ನು ಆಚರಣೆ. ಏನು ಪ್ರತಿಯೊಬ್ಬ ಮನುಷ್ಯನೂ ಸಹ ಜೀವನ ಮಾಡಬೇಕಾದ್ರೆ ಉತ್ತಮ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯಕ್ಕಾಗಿ ಮನುಷ್ಯ ಏನು ತಂಬಾಕು ಉತ್ಪನ್ನಗಳಾದ ಬೀಡಿ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಪಾನ್ ಮಸಾಲ ಆಗಿರ್ಬೋದು, ಗುಟ್ಕಾ ಆಗಿರ್ಬೋದು ಎಲ್ಲ ನಿಷೇಧ ಮಾಡಬೇಕು. ಅದೇ ಒಂದು ನಿಟ್ಟಿನಲ್ಲಿ ಕಾನೂನು ಸಹ ಭಾಳ ಮುಂಚೂಣಿಯಲ್ಲಿದೆ. ಏನು ನಮ್ಮ ಕೇಂದ್ರ ಸರ್ಕಾರ ಕೋಟ್ಪಾನ ಕಾನೂನು ಏನು ಜಾರಿಯಲ್ಲಿದೆ, ಪ್ರತಿಯೊಂದು ಕಾಲೇಜು ವಿದ್ಯಾರ್ಥಿಗಳು ಸಹ ಈ ತಂಬಾಕು ಉತ್ಪನ್ನಗಳನ್ನು ನಿಷೇಧ ಮಾಡಬೇಕು. ಅದೇ ರೀತಿ ಕಾಲೇಜಿನ ವ್ಯಾಪ್ತಿ ಪ್ರದೇಶಗಳಲ್ಲಿ ಸಹ ನೂರು ಮೀಟರ್ಗಳ ಅಂತರದಲ್ಲಿ ಯಾವುದೇ ರೀತಿ ಬೀಡಿ, ಸಿಗರೇಟ್, ಗುಟ್ಕಾ, ಪಾನ್ ಮಸಾಲೆಗಳನ್ನ ಯಾವುದೇ ರೀತಿ ಮಾರಾಟ ಮಾಡಬಾರ್ದು ಅನ್ನೋ ಸಹ ಇದೆ. ಅದನ್ನು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ನೋ ಟೊಬಾಕೋ ಡೇ ಒಂದು ಕಾರ್ಯಕ್ರಮವನ್ನು ನಮ್ಮ ಕಾನೂನು ಪ್ರಾಧಿಕಾರ, ಕೆಜಿಎಫ್ ವಕೀಲರ ಸಂಘ, ಜೈನ್ ಕಾಲೇಜು ಮತ್ತು ಸರ್ಕಾರ ಕೆಜಿಎಫ್ ಎಲ್ಲ ಸೇರಿ ವಿದ್ಯಾರ್ಥಿಗಳು ಮತ್ತು ಸ್ಟಾಫ್ ಎಲ್ಲವನ್ನು ಇವತ್ತು ನಾವೇನು ಜಾಥಾ ಅಂದ್ಕೊಂಡಿದ್ರೆ, ಇದರ ಉದ್ದೇಶ ನಮ್ಮ ತಂಬಾಕು ಮುಕ್ತ ರಾಷ್ಟ್ರವನ್ನು ಮಾಡಬಹುದಾಗಿ ವಿದ್ಯಾರ್ಥಿಗಳೆಲ್ಲರೂ ಇದನ್ನ ದೂರ ಇರಬೇಕು ಮತ್ತು ಯಾರೇ ಆ ಥರ ಇದ್ದರೆ ಅವ್ರಿಗೆ ಒಂದು ತಿಳುವಳಿಕೆ ಕೊಡಬೇಕು, ಜಾಗೃತಿ ಮೂಡಿಸಬೇಕು. ನೀವು ಅದನ್ನು ನಿಷೇಧ ಮಾಡಿ ವಿದ್ಯಾರ್ಥಿಗಳಿಗೂ ಮತ್ತು ಎಲ್ಲ ಸಮಾಜಕ್ಕೂ ಒಂದು ಸಂದೇಶ ಕೊಟ್ಟು ಈ ಮುಕ್ತ ರಾಷ್ಟ್ರವನ್ನು ಮಾಡಬೇಕಾಗಿ ನಾವು ಈ ಮೂಲಕ ಒಂದು ಘೋಷಣೆ ಕೂಗ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಐದು ಎರಡು ಸಾವಿರದ ಇಪ್ಪತ್ತೈದನೇ ದಿನಾಚರಣೆ ಪ್ರತಿ ವರ್ಷದಂತೆ ತಂಬಾಕು ನಿಷೇಧ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಯುವ ಜನತೆ ಇದರಿಂದ ಮುಕ್ತ ಆಗಬೇಕು. ಸುಮಾರು ಬಡಬಗ್ಗರು, ದೀನ ದಲಿತರು ಮಕ್ಕಳನ್ನು ಓದಿಸ್ತಾ ಇದ್ದಾರೆ ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ. ಆ ಮಕ್ಕಳು ಕೆಟ್ಟೋಗ್ದಿರ ನೋಡ್ಕೋಬೇಕಾಗಿತ್ತೆ ಸಮಾಜ. ಕಾರಣ ಏನು ಅಂತಂದರೆ, ಈ ಒಂದು ಸಮಾಜದಲ್ಲಿ ಕೆಲವೊಂದು ಕಿಡಿಗೇಡಿಗಳು ಈ ತಂಬಾಕು, ಸಿಗರೇಟು, ಬೀಡಿ, ಚೆರಿಸು ಮುಂತಾದ ಒಂದು ಏನು ಸೊಲ್ಯೂಷನ್ ಅಂತ ಬರುತ್ತಂತೆ, ಅದೊಂದು ಇದನ್ನೆಲ್ಲ ಸಹ ವಿದ್ಯಾರ್ಥಿಗಳಿಗೆ ವಾಡಿಕೆ ಥರ ಮಾಡಿ ಅವರಿಗೆ ಅಭ್ಯಾಸ ಮಾಡಿ ಅವರ ಜೀವನವನ್ನು ಹಾಳು ಮಾಡ್ತಾ ಇದ್ದಾರೆ. ಕೂಲಿ ಮಾಡ್ತಾ ಮಾಡ್ತಾ ಇರ್ತಕ್ಕಂಥ ಪೇರೆಂಟ್ಸ್ ಮಕ್ಕಳನ್ನ ಓದೋಕೆ ಕಳಿಸ್ರೆ ಈ ಒಂದು ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ ಮಕ್ಕಳು. ಸಮಾಜ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವೆಲ್ಲ ಚಿಂತನೆ ಮಾಡಬೇಕಾಗಿದೆ. ಯುವ ಜನತೆ ಇದನ್ನು ತಿಳ್ಕೊಂಡು ಈ ಒಂದು ದುಶ್ಚಟಗಳಿಗೆ ಬಲಿಯಾಗ್ದಿರಾ ಸಮಾಜ ನೋಡ್ಕೋಬೇಕಾಗುತ್ತೆ. ಇದಕ್ಕೆ ಒಂದು ಸರ್ಕಾರಕ್ಕೆ ಈ ವೇದಿಕೆ ಮುಖಾಂತರ ಸರ್ಕಾರಕ್ಕೆ ಒಂದು ಸಲಹೆಯನ್ನ ಕೊಡ್ತಾ ಇದ್ದೀವಿ.
ಈ ಎಲ್ಲ ತಂಬಾಕು ಏನಿದೆ, ಬೀಡಿ, ಸಿಗರೇಟು ಮುಂತಾದವು, ಇದನ್ನ ಸರ್ಕಾರ ರದ್ದು ಮಾಡಿದ್ರೆ ಹೆಂಗಿರುತ್ತೆ? ರದ್ದು ಮಾಡ್ಬೇಕು ತಾನೆ? ಅವೆಲ್ಲ ಇದ್ರೆ ತಾನೇ ಇದಕ್ಕೆಲ್ಲ ಮಕ್ಕಳು ಬಲಿಯಾಗೋದು. ಸರ್ಕಾರ ಕೂಡಲೇ ಇದನ್ನು ಚಿಂತನೆ ಮಾಡಬೇಕಾಗುತ್ತೆ. ಈ ತಂಬಾಕನ್ನ ಕಂಪ್ಲೀಟ್ ಏನು ಬೀಡಿ, ಸಿಗರೇಟು ಈ ಒಂದು ಫ್ಯಾಕ್ಟ್ರಿಗಳನ್ನ ಲೈಸೆನ್ಸನ್ನು ರದ್ದು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಜೈ ಕರ್ನಾಟಕ ಮಾತೆ.
Madam madam.
Good morning, everybody. Today is World Anti-Tobacco Day. Uh, the best way, everybody knows tobacco is very bad for health, but ನಾವು ಏನಾದರೂ ಮಾಡಿ ಸ್ಟೂಡೆಂಟ್ಸ್ಗೆ ಅವೇರ್ನೆಸ್ ತರಬೇಕು. ಟೊಬ್ಯಾಕೋ ತಗೋಬಾರ್ದು, ಎಲ್ರಿಗೂ ಗೊತ್ತು. Smoking is injurious to health, ಎಲ್ಲರೂ ಸಿಗರೆಟ್ ಪ್ಯಾಕೆಟ್ ಮೇಲೆ ಬರ್ದಿದೆ. ಬಟ್ ಇಂಥ ಅವೇರ್ನೆಸ್ ಪ್ರೋಗ್ರಾಮ್ ನಮ್ಮ ಆ, ತಾಲೂಕಿನ ಕಾನೂನು ಇಲಾಖೆ ಮತ್ತು ವಕೀಲರ ಸಂಘ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್, ನಮ್ಮ ನಮ್ಮ ಕಾಲೇಜವರೆಲ್ಲ ಸೇರಿಕೊಂಡು ಈ ಅವೇರ್ನೆಸ್ನ ಪಬ್ಲಿಕಲ್ಲಿ ತರ್ತಾ ಇದೀವಿ. ಯಾಕಂದರೆ the best way to reach out to students is ಇಂಥ ಕಾರ್ಯಕ್ರಮಗಳನ್ನ ಇಟ್ಟು. So thank you very much to this entire department. ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. I hope that the message that smoking is very injurious reaches, smoking and any kind of drug is very injurious to health reaches everybody. Jai Hind, Jai Karnataka.
Everybody. Today we are commemorating a special day, observing an awareness all over the world that uh, to eradicate the tobacco. It is not only the tobacco, it is also more particularly narcotic drugs, abin, ganja, or uh, brown sugar, or smoke, any kind of tobacco, that to be eradicated. And we want to create uh, this issue in the midst of the students community, particularly youth, because everybody to get spoiled and account of uh, uh, this uh, tobacco and other uh, narcotic drugs. Therefore, with this uh, today, we have all assembled here, all the colleges, including government colleges and Jain College and our uh, Advocate Association, our honorable judges and police department. We are creating awareness. With all this, uh, we have to propagate everything forever. No, it is uh, tobacco is ever for never. This is our concept. Thank you very much.
Importance ಅಂದರೆ ಇದರಿಂದ ತುಂಬ ಜನಕ್ಕೆ ಇವಾಗ ಆಲ್ರೆಡಿ ಏನಾಗ್ತದೆ, ಇವಾಗ ಅವಾಗ ಟೊಬ್ಯಾಕೊ ಕನ್ಸ್ಯೂಮ್ ಮಾಡುವಾಗ ಅವ್ರಿಗೆ ಏನಾಗ್ತದೆ, ಒಂಥರ ಕಿಕ್ಕು, ವೆಲ್ ಬೀಯಿಂಗ್ ಅನಿಸ್ತಾ ಇರ್ತದೆ. ಅದರಿಂದ ಏನಾಗ್ತದೆ, ಎಲ್ಲರೂ ಅದಕ್ಕೆ ದಾಸರಾಗ್ತಾ ಇರ್ತಾರೆ. ಬಟ್ ಲೇಟರ್ ಆನ್ ಸ್ಟೇಜಸಲ್ಲಿ ಅವರು ಕ್ಯಾನ್ಸರ್ ಇಂಥ ಮುಂತಾದ ರೋಗಗಳಿಗೆ ಬಂದ್ಬಿಟ್ಟು ತುತ್ತಾಗ್ತಾರೆ. ಈ ರೋಗಗಳಿಗೆ ತುತ್ತಾಗಬಾರ್ದಂದ್ರೆ ಇವತ್ತೇ ನಮಗೆ ಯುವ ಜನತೆಗೂ ನಮಗೆ ಬಂದ್ಬಿಟ್ಟು ಅವೇರ್ನೆಸ್ ನಾವು ಕ್ರಿಯೇಟ್ ಮಾಡಬೇಕಾಗ್ತದೆ. ಅವಾಗ ಅವ್ರು ಬಂದ್ಬಿಟ್ಟು ಈ ರೋ ರೋಗಗಳಿಗೆಲ್ಲ ತುತ್ತಾಗದೇ ಇರ್ತಾರೆ ಅಂದ್ಬಿಟ್ಟು ನಾನು ಆ, ಜನಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ಮಾಹಿತಿ ಉಪಯೋಗಿಸ್ಕೊಂಡು ಯುವ ಜನರೆಲ್ಲ ಸ್ವಲ್ಪ ಹುಷಾರಾಗಿರ್ಬೇಕು. ಯಾರು ಬಂದ್ಬಿಟ್ಟು ಈ ದುಶ್ಚಟಗಳಿಗೆ ಬಂದ್ಬಿಟ್ಟು ಬಲಿಯಾಗಬಾರ್ದು. ಈ ತಂಬಾಕು ಮಾತ್ರ ಅಲ್ಲ, ಈವನ್ ಹಿರೋಯಿನ್ ಮತ್ತು ನಾರ್ಕೋಟಿಕ್ ಡ್ರಗ್ಸ್ ಎಲ್ಲ ಇದೆ. ಅದಕ್ಕೂ ಬಂದ್ಬಿಟ್ಟು ಜನ ಬಂದ್ಬಿಟ್ಟು ದಾಸರಾಗ್ತಾ ಇದ್ದಾರೆ. ಯಾಕಂದ್ರೆ ಒನ್ಸ್ ಕನ್ಸ್ಯೂಮ್ ಮಾಡಿದ್ರೆ it be going on. ಅದನ್ನ ಅವಾಯ್ಡ್ ಮಾಡ್ಬೇಕು ಅಂದ್ಬಿಟ್ಟು ನಾನು ಇದು ಮಾಡ್ತಾ ಇದ್ದೀನಿ, ಎಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆಂಟಿ ಟೊಬ್ಯಾಕೋ ಸಕ್ಸಸ್ಫುಲ್ ಮಾಡ್ಬೇಕಂದ್ರೆ ಎಲ್ಲರೂ ಬಂದ್ಬಿಟ್ಟು ಫಸ್ಟ್ ಟೊಬ್ಯಾಕೋ ನಿಷೇಧ ಮಾಡಬೇಕು. ಯಾರೇ ಮಾರಲಿ ನಾವು ತಗೊಂಬಾರ್ದು. ಅದು ಬಂದ್ಬಿಟ್ಟು ನಮ್ಮ ಜನತೆಗೆ ನಾವು ಸಂದೇಶ ಕೊಡ್ಬೇಕು. Thank you.